Hi everyone, myself Aruna, Assistant Professor, Department of Economics. KSET 2025ಗೆ ಸಂಬಂಧಪಟ್ಟಂತೆ ಸರಣಿ ವಿಡಿಯೋಗಳಲ್ಲಿ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ರಿಗೂ ಕೂಡ ಇವತ್ತಿನ ಆಯುಧ ಪೂಜೆಯ ಶುಭಾಶಯಗಳು. ಆ್ಯಂಡ್ then ನನ್ನ ವಿಡಿಯೋ ಯಾರು ನೋಡ್ತಿದ್ದೀರಾ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ರೀತಿ ಮಾಡೋದ್ರಿಂದ ನನಗೆ ಮತ್ತಷ್ಟು ಸಪೋರ್ಟ್ ಸಿಗುತ್ತೆ, ಮತ್ತಷ್ಟು ವಿಡಿಯೋಗಳನ್ನು ಮಾಡೋದಕ್ಕಾಗುತ್ತೆ. ಸೊ ಹಾಗಾಗಿ ನಾನು ವಿಡಿಯೋಗಳನ್ನು ನೋಡಿ. ಮತ್ತು ನೀವು ಕೆಲವೊಂದು ಕಮೆಂಟ್ ಮಾಡ್ತಾ ಇದ್ದೀರಾ, thank you very much comment ಮಾಡ್ತಾ ಇರೋದಕ್ಕೆ. ಅದು ಪಾಸಿಟಿವ್ ಕಮೆಂಟ್ಗಳು ತುಂಬ ಇದೆ, thank you. ಯಾರೂ ಕೂಡ ನೆಗೆಟಿವ್ ಆಗಿ ಮಾಡ್ತಾ ಇಲ್ಲ, thank you very much. So ಕೇಳ್ತಾ ಇದ್ದೀರಾ ಮೇಡಮ್ ಬೇಗ ಮುಗಿಸ್ಕೊಡಿ, ಬೇಗ ಈಸಿಯಾಗಿ ಅರ್ಥ ಆಗ್ತಾ ಇದೆ ಅಂತ. ನನ್ನ ಉದ್ದೇಶನೂ ಅಷ್ಟೇ, ನಿಮಗೆ ಈಸಿಯಾಗಿ ಅರ್ಥ ಮಾಡಿಸ್ಬೇಕು. ಎಕನಾಮಿಕ್ಸ್ ಅನ್ನೋದು ಕಷ್ಟ ಅಲ್ಲ, ಈಸಿಯಾಗಿ ಅರ್ಥ ಮಾಡಿಸ್ಬೇಕು ಅನ್ನೋದೇ ನಂದು ಉದ್ದೇಶ. ಹಾಗಾಗಿ ನಾನು ಕಾಲೇಜ್ ಕೆಲಸಗಳನ್ನು ಮುಗಿಸ್ಕೊಂಡ ನಂತರ, ಕಾಲೇಜ್ಗೆ ಹೋಗಿ ಬಂದ ನಂತರ ನಿಮ್ಗೆ ನನಗಿರುವಂಥ ಸಮಯದಲ್ಲಿ ನಾನು ಅಪ್ಡೇಟ್ ಆಗಿ ಯಾವುದೇ ಒಂದು ಕ್ಲಾಸ್ ಮಾಡಬೇಕು ಅಂತಂದರೆ ಅಪ್ಡೇಟ್ ಮಾಡಿಕೊಂಡು ನಾನು ಅಪ್ಡೇಟ್ ಆದಮೇಲೆ ನಿಮಗೆ ಕ್ಲಾಸ್ ಮಾಡ್ತಾ ಇದ್ದೀನಿ. Because ನೀವೊಂದು ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾ ಇದ್ದೀರಾ, ಸೊ ಹಾಗಾಗಿ ನಿಮಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಮತ್ತು ಕನ್ಫ್ಯೂಷನ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಏನು ಕಮೆಂಟ್ ಮಾಡಿದರೆ ಮೇಡಮ್ ಬೇಗ ಮುಗಿಸ್ಕೊಡಿ ಅಂತ, ಅಟ್ಲೀಸ್ಟ್ ನಾನು ಮೈಕ್ರೋ ಎಕನಾಮಿಕ್ಸ್, ಮ್ಯಾಥಮೆಟಿಕಲ್ ಎಕನಾಮಿಕ್ಸ್ ಆದರೂ ಮುಗಿಸ್ಕೊಡ್ತೀನಿ. ಇನ್ನು ನನ್ನ ಒಂದು ಚಾನಲಲ್ಲಿ ಹಂಡ್ರೆಡ್ಸ್ ಆಫ್ ವೀಡಿಯೋಸ್ ಬರೀ ಎಕನಾಮಿಕ್ಸ್ ಬಗ್ಗೆನೇ ಇದೆ. ಆದಷ್ಟು ಹೋಗಿ ಎಕನಾಮಿಕ್ಸನ್ನು ನೀವು ನೋಡಿ, ಆವಾಗಲೂ ಕೂಡ ನಿಮಗೆ ನಾಲೆಜ್ ಅನ್ನೋದು ಗೇನ್ ಆಗುತ್ತೆ. ಸೊ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸೊ ಪ್ರೀವಿಯಸ್ ಕ್ಲಾಸಲ್ಲಿ ನಾವು ಮಾರುಕಟ್ಟೆ ಸಂರಚನೆ ಬಗ್ಗೆ ಕ್ಲಾಸನ್ನು ಮಾಡಿದ್ವಿ. ಮಾರುಕಟ್ಟೆ ಸಂರಚನೆಯಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಮತ್ತು ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎರಡು ರೀತಿಯ ಮಾರುಕಟ್ಟೆಗಳಿರ್ತವೆ ಅಂತ ಹೇಳಿದೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತ ಅಂದಾಗ ಅದು ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರು ಏನಿದ್ದಾರೆ ತುಂಬ ಅದನ್ನು ಜಾಸ್ತಿ ಯೂಸ್ ಮಾಡಿದ್ದಾರೆ. ಅವ್ರ ಪ್ರಕಾರ ಮಾರುಕಟ್ಟೆಯಲ್ಲಿ ಯಾವುದೇ ರೀತಿಯ ನೀತಿ ನಿರ್ಬಂಧಗಳಿರೋದಿಲ್ಲ, ಬ್ಯಾರಿಯರ್ಸ್ ಇರೋದಿಲ್ಲ ಅಂತ ಹೇಳ್ತಾರೆ. ಬಟ್ ನಿಜ ಜೀವನದಲ್ಲಿರುವಂತಹ ಮಾರುಕಟ್ಟೆಗಳೆಲ್ಲವೂ ಕೂಡ ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಗಳಾಗಿವೆ. ನಾವೆಲ್ಲರೂ ಕೂಡ ವಾಸ್ತವದಲ್ಲಿರುವಂತಹ ಮಾರುಕಟ್ಟೆಗಳು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಲ್ಲ, ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಗಳು. ಈ ಮಾರುಕಟ್ಟೆಗಳನ್ನು ನಾವು ನಿಜ ಜೀವನದಲ್ಲೇ ನಾವೆಲ್ಲರೂ ಕೂಡ ಅನುಭವಿಸುವಂತಹ ಮಾರುಕಟ್ಟೆಗಳಾಗಿ ಇರ್ತವೆ. ಈ ಮಾರುಕಟ್ಟೆಗಳಲ್ಲಿ ನೀತಿ ನಿರ್ಬಂಧಗಳಿರ್ತವೆ, ಬ್ಯಾರಿಯರ್ಸ್ ಇರ್ತವೆ. ಸೊ ಹಾಗಾಗಿ ಈ ಒಂದು ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತ ಅಂದಾಗ ಯಾರು ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ರು ಸೊ ಅಂತ ಅಂದಾಗ ಒಂದೇ ಸಲ ಇಬ್ಬರು ಅರ್ಥಶಾಸ್ತ್ರಜ್ಞರು, ಇಂಗ್ಲೆಂಡ್ನವರು ಮತ್ತು ಅಮೆರಿಕದ ಇಬ್ಬರು ಒಂದೇ ಸಲ ಇದನ್ನ ಸ್ಟಾರ್ಟ್ ಮಾಡ್ತಾರೆ ಅಥವಾ ಇಂಟ್ರೊಡ್ಯೂಸ್ ಮಾಡ್ತಾರೆ. 1933ಯಲ್ಲಿ ಬ್ರಿಟಿಷ್ ಎಕನಾಮಿಸ್ಟ್ ಆದಂತಹ ಜಾನ್ ರಾಬಿನ್ಸನ್ ತಮ್ಮ ಪುಸ್ತಕವಾದಂತಹ the economics of imperfect competition ಅನ್ನೋ ಪುಸ್ತಕದಲ್ಲಿ, ಮತ್ತೆ ಅಮೆರಿಕನ್ ಎಕನಾಮಿಸ್ಟ್ ಆದಂತಹ E.H. Chamberlin the theory of monopolistic competition ಅನ್ನೋ ಪುಸ್ತಕಗಳಲ್ಲಿ ನಮ್ಮ ಈ ಒಂದು ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಬಗ್ಗೆ ಹೇಳ್ತಾ ಹೋಗ್ತಾ ಇರ್ತಾರೆ. ಈ ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ನಾನು ತಗೊಳ್ತಿರೋ ಫಸ್ಟ್ ಮಾರುಕಟ್ಟೆ ಬಂದು ಏಕಸ್ವಾಮ್ಯ ಮಾರುಕಟ್ಟೆ ಅಥವಾ ಮೋನೋಪಲಿ ಮಾರ್ಕೆಟ್, ತುಂಬ ಇಂಪಾರ್ಟೆಂಟ್. ಸೊ ಈ ಮಾರುಕಟ್ಟೆಯಲ್ಲಿ ನಾವು ನೋಡೋದಾದ್ರೆ ಈ ಮೋನೋಪಲಿ ಅನ್ನೋ ಒಂದು ಪದ ಗ್ರೀಕ್ ಭಾಷೆಯ ಮೋನೋಪಲಿಸ್ ಎಂಬ ಪದದಿಂದ ಬಂದಿದೆ. ಸೊ ಹಾಗಂತಂದ್ರೆ ಸಿಂಗಲ್ ಸೆಲ್ಲರ್, ಒಬ್ಬನೇ ಮಾರಾಟಗಾರ ಅನ್ನೋ ಒಂದು ಅರ್ಥವನ್ನ ಇದು ಕೊಡುತ್ತೆ. ಹಾಗಾದ್ರೆ ಏಕಸ್ವಾಮ್ಯ ಮಾರುಕಟ್ಟೆ ಅಂತಂದ್ರೆ ಏನು? ಏಕಸ್ವಾಮ್ಯ ಮಾರುಕಟ್ಟೆ ಅಂದ್ರೆ ಮಾರುಕಟ್ಟೆಯಲ್ಲಿ ಒಬ್ಬನೇ ಮಾರಾಟಗಾರನಿದ್ದು ತನ್ನ ಉತ್ಪನ್ನದ ಪೂರೈಕೆ ಮೇಲೆ ಸಂಪೂರ್ಣ ಹತೋಟಿ ಹೊಂದಿದ್ದು ತಾನು ಮಾರುವ ಸರಕುಗಳಿಗೆ ಯಾವುದೇ ಸಮೀಪದ ಬದಲಿ ವಸ್ತುಗಳು ಇಲ್ಲದಿರುವ ಸ್ಥಿತಿಯೇ ಏಕಸ್ವಾಮ್ಯ ಮಾರಾಟಗಾರ. ಅಂದ್ರೆ ಇಡೀ ಮಾರುಕಟ್ಟೆಯಲ್ಲಿ ಒಬ್ಬನೇ ಮಾರಾಟಗಾರ ಇರ್ತಾನೆ, ಒಂದು ಪರ್ಟಿಕ್ಯುಲರ್ ವಸ್ತುವನ್ನ ತಾನೊಬ್ಬನೇ ಮಾರಾಟ ಮಾಡ್ತಿರ್ತಾನೆ, ಬೇರೆ ಯಾರು ಕೂಡ ಅದನ್ನ ಮಾರಾಟ ಮಾಡಿರಲ್ಲ. ಉದಾಹರಣೆಗೆ ನಾವು ಇದನ್ನೊಂದು ಮಾರ್ಕರ್ ತಗೊಳ್ಳೋಣ. ಈ ಮಾರ್ಕರನ್ನ ಮಾರಾಟ ಮಾಡುವಂತಹ ಒಬ್ಬ ವ್ಯಕ್ತಿ ಇರ್ತಾನೆ. ಈ ಮಾರ್ಕರನ್ನ ಅವನ್ ಬಿಟ್ರೆ ಬೇರೆ ಯಾರು ಕೂಡ ಮಾರಾಟ ಮಾಡ್ತಾ ಇರಲ್ಲ. ಇಲ್ಲಿ ನಾವು ಒಬ್ಬನೇ ವ್ಯಕ್ತಿ ಅಂತಂದ್ರೆ ಒಬ್ಬ ವ್ಯಕ್ತಿ ಆಗಿರ್ಬೋದು ಅಥವಾ ಒಂದು ಸಂಸ್ಥೆ ಆಗಿರ್ಬೋದು, ಇದು ನೆನ್ಪಿಟ್ಕೋಬೇಕು ನೀವು. ಯಾಕೆ ಅಂತಂದ್ರೆ ಒಬ್ಬ ವ್ಯಕ್ತಿ ಅಂದ್ರೆ ಯಾವಾಗಲೂ ಸಿಂಗಲ್ ಪರ್ಸನ್ ಅಂತ ಅಲ್ಲ, ಒಂದು ಸಂಸ್ಥೆನೂ ಕೂಡ, ಒಂದು ಸಂಸ್ಥೆ ಇಡೀ ಮಾರುಕಟ್ಟೆನ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ಬೋದು. ಇದನ್ನು ಕೂಡ ನಾವೇನಂತ ಕರಿತೀವಿ? ಏಕಸ್ವಾಮ್ಯ ಮಾರುಕಟ್ಟೆ ಅಂತಾನೆ ಕರಿತೀವಿ. ಸೊ ತನ್ನ ಉತ್ಪನ್ನದ ಪೂರೈಕೆ ಮೇಲೆ ಸಂಪೂರ್ಣ ಹತೋಟಿ ಹೊಂದಿರ್ತಾನೆ. ಪೂರೈಕೆ ಅಂತಂದ್ರೆ ಎಷ್ಟು ಮಾರಾಟ ಮಾಡಬೇಕು ಸರಕುಗಳನ್ನು ತುಂಬಾ ಆತನಿಗೆ ಬಿಟ್ಟಿದ್ದು, ತನಗಿಷ್ಟವಾದಂಥ ಸರಕುಗಳನ್ನ ಎಷ್ಟು ಸರಕುಗಳನ್ನ ಮಾರಾಟ ಮಾಡಬೇಕು ತನಗಿಷ್ಟವಾದ್ರಿಂದ ಎಷ್ಟು ಸರಕುಗಳನ್ನ ಮಾರಾಟ ಮಾಡೋಕೆ ಡಿಸೈಡ್ ಮಾಡಿ ಮಾರುಕಟ್ಟೆಗೆ ಅಷ್ಟೇ ಸರಕುಗಳನ್ನ ತರ್ತಾನೆ. ತನಗೆ ಜಾಸ್ತಿ ಸೇಲ್ ಮಾಡಬೇಕು ಅನ್ನೋ ಉದ್ದೇಶ ಇದ್ರೆ ಜಾಸ್ತಿ ಸರಕುಗಳನ್ನ ತರ್ತಾನೆ, ಇಲ್ಲ ಜಾಸ್ತಿ ಸರಕುಗಳನ್ನ ಮಾರಾಟ ಮಾಡೋ ಉದ್ದೇಶ ಇಲ್ಲ ಅಂತಂದ್ರೆ ಕಡಿಮೆ ಸರಕುಗಳನ್ನ ತರ್ತಾನೆ. ಸೊ ಹಾಗಾಗಿ ಸಂಪೂರ್ಣ ಹತೋಟಿ ಅವನ ಹಿಡಿತದಲ್ಲೇ ಇರುತ್ತೆ. ತನ್ನ ಸರಕನ್ನ ಎಷ್ಟು ಪೂರೈಕೆ ಮಾಡೋದು ಅನ್ನೋದು ತನ್ನ ಹಿಡಿತದಲ್ಲೇ ಇರುತ್ತೆ. ಇನ್ನೊಂದು, ತಾನು ಮಾರುವ ಸರಕುಗಳಿಗೆ ಯಾವುದೇ ಸಮೀಪದ ಬದಲಿ ವಸ್ತುಗಳು ಇರೋದಿಲ್ಲ. ಇವಾಗ ನಾನು ಒಬ್ಬ ಏಕಸ್ವಾಮಿ ಮಾರಾಟಗಾರ ಈ ಒಂದು ಮಾರ್ಕರನ್ನ ಮಾರ್ತಿದ್ದಾನೆ ಅಂತಂದ್ರೆ ಇದಕ್ಕೆ ಸಮೀಪದ ಬದಲಿ ವಸ್ತುಗಳು ಯಾವುದೂ ಇರೋದಿಲ್ಲ. ಉದಾಹರಣೆಗೆ ಸೊ ಈ ಒಂದು ಮಾರ್ಕರ್ ಯಾವುದೋ ಒಂದಿದೆ, ಈ ಮಾರ್ಕರ್ ಸಂಬಂಧಪಟ್ಟು ಇದೇ ಮಾರ್ಕರ್ ಇರುತ್ತೆ, ಬೇರೆ ಯಾವ ಮಾರ್ಕರ್ಗಳು ಇರಲ್ಲ. ಇಡೀ ಮಾರುಕಟ್ಟೆಯಲ್ಲಿ ಯಾವುದೇ ಮಾರ್ಕರ್ ಇರಲ್ಲ, ಓನ್ಲಿ ಇದೊಂದೇ ಮಾರ್ಕರ್ ಅನ್ನೋದು ಇರುತ್ತೆ. ಇಲ್ಲಿ ಉತ್ಪನ್ನ ಕೊಂಡುಕೊಳ್ಳೋರಿಗೆ ಏನಾಗಿರುತ್ತೆ ಅಂತಂದ್ರೆ ಬೇರೆ ಅವಕಾಶಗಳೇ ಇಲ್ಲ, ನಾವು ಅದನ್ನ ಕೊಂಡುಕೊಳ್ಳಲೇಬೇಕು. ಸೊ ಹಾಗಾಗಿ ಇಡೀ ಮಾರುಕಟ್ಟೆಯನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರುವಂತಹ ಒಂದು ಅಂಶವನ್ನ ನಾವು ಏಕಸ್ವಾಮ್ಯ ಮಾರುಕಟ್ಟೆ ಅಂತ ಹೇಳಿ ಕರಿತೀವಿ. ಒಂದು ಸಂಸ್ಥೆ ಆಗಿರ್ಬೋದು ಅಥವಾ ಒಂದು ವ್ಯಕ್ತಿ ಆಗಿರ್ಬೋದು, ಅದನ್ನ ನಾವು ಏಕಸ್ವಾಮ್ಯ ಮಾರಾಟಗಾರ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಇದರ ಒಂದು ಲಕ್ಷಣಗಳನ್ನ ನೋಡಿದ್ರೆ ಈ ಒಂದು ಮಾರುಕಟ್ಟೆ ಬಗ್ಗೆ ನಮ್ಗೆ ಇನ್ನಷ್ಟು ಮಾಹಿತಿ ಗೊತ್ತಾಗ್ತಾ ಹೋಗ್ತಾ ಇರುತ್ತೆ. The first one, ಒಬ್ಬನೇ ಮಾರಾಟಗಾರ. ನಾ ಹೇಳಿದ್ನಲ್ವಾ, ಸೊ ಮಾರುಕಟ್ಟೆಯಲ್ಲಿ ಒಬ್ಬನೇ ಮಾರಾಟಗಾರ ಇರ್ತಾನೆ. ಅವನೊಬ್ಬನೇ ಮಾರಾಟ ಮಾಡಿದ ಪರ್ಟಿಕ್ಯುಲರ್ ಸರಕನ್ನ ಅವನೊಬ್ಬನೇ ಮಾರಾಟ ಮಾಡ್ತಾನೆ, ಬೇರೆ ಯಾರಿಗೂ ಕೂಡ ಅದನ್ನ ಮಾರಾಟ ಮಾಡೋಕೆ ಬರೋದಿಲ್ಲ. ಮತ್ತು ಒಬ್ಬನೇ ಅಥವಾ ಒಂದು ಸಂಸ್ಥೆ ಆದರೂ ಕೂಡ ತನ್ನ ಹತೋಟಿಯನ್ನ ಹೊಂದಿರ್ಬೋದು. ಇದು ಫಸ್ಟ್ ಒನ್, ಒಬ್ಬನೇ ಮಾರಾಟಗಾರ ಇರ್ತಾನೆ. ಸೆಕೆಂಡ್ ಒನ್, ಸಮೀಪದ ಬದಲಿ ಸರಕು ಇರೋದಿಲ್ಲ. ಆ ವ್ಯಕ್ತಿ ಮಾರುವಂತಹ ಸರಕುಗಳಿಗೆ ಸಮೀಪದ ಬದಲಿ ವಸ್ತು ಯಾವುದೂ ಕೂಡ ಇರೋದಿಲ್ಲ. ಆತನ ಒಂದು ವಸ್ತು ಮಾತ್ರನೇ ಇರುತ್ತೆ, ಅದು ಏನ್ ಕೆಲಸ ಮಾಡುತ್ತೆ ಅದೊಂದೇ ಮಾಡ್ತಿರುತ್ತೆ, ಬೇರೆ ಯಾವ ಸರಕುಗಳು ಕೂಡ ಇರೋದಿಲ್ಲ ಅನ್ನೋದು ಇದು ಎರಡನೇ ಲಕ್ಷಣ.
ಮೂರನೇದು, ಹೊಸ ಉದ್ಯಮಗಳ ಪ್ರವೇಶದ ಮೇಲೆ ನಿರ್ಬಂಧ. ಒಂದು ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಹೊಸ ಉದ್ಯಮಗಳ ಪ್ರವೇಶದ ಮೇಲೆ ನಿರ್ಬಂಧ ಇರುತ್ತೆ. ಯಾಕೆ ನಿರ್ಬಂಧ ಇರುತ್ತೆ ಅಂದ್ರೆ, ಹೊಸ ಉದ್ಯಮಗಳು ಪ್ರವೇಶ ಮಾಡಿದ್ರೆ ಏಕಸ್ವಾಮ್ಯ ಅನ್ನೋದೇ ಹೋಗ್ಬಿಡುತ್ತೆ. ಯಾಕಂದ್ರೆ ಇನ್ನೊಂದು ಉದ್ಯಮ ಅದೇ ಸರಕನ್ನು ಉತ್ಪಾದನೆ ಮಾಡಿದಾಗ ಇನ್ನೊಬ್ಬರ ಕೈಯಲ್ಲಿ ಏಕಸ್ವಾಮ್ಯ ಅನ್ನೋದು ಇರೋದಿಲ್ಲ. ಹಾಗಾಗಿ ಉದ್ಯಮಗಳ ಪ್ರವೇಶದ ಮೇಲೆ ನಿರ್ಬಂಧ ಇರುತ್ತೆ. ನಾವು ಲಕ್ಷಣಗಳನ್ನ ನೆನ್ಪಿಟ್ಕೋಬೇಕು. ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಉದ್ಯಮಗಳ ಪ್ರವೇಶದ ಮೇಲೆ ನಿರ್ಬಂಧ ಇರುತ್ತೆ ಇರಲ್ವಾ? ಹೇಳಿಕೆಗಳನ್ನ ಕೊಡ್ಬೋದು. ಅವಾಗ ಇರಲ್ಲ. ಸೊ ನಿರ್ಬಂಧ ಇರುತ್ತೆ, ಉದ್ಯಮಗಳ ಪ್ರವೇಶದ ಮೇಲೆ ನಿರ್ಬಂಧ ಅನ್ನೋದು ಇರುತ್ತೆ ಅಂತ ಹೇಳಿ ಹೇಳ್ಬೋದು. ಯಾವುದೇ ಹೊಸ ಉದ್ಯಮಗಳು ಪ್ರವೇಶ ಮಾಡುವಂತೆ ಇಲ್ಲ. ನೆಕ್ಸ್ಟ್ ಒನ್, ಉದ್ಯಮ ಮತ್ತು ಕೈಗಾರಿಕೆಗಳ ನಡುವೆ ವ್ಯತ್ಯಾಸವಿಲ್ಲ. ಸೊ ಇಲ್ಲಿ ಕೈಗಾರಿಕೆ ಮತ್ತು ಉದ್ಯಮ ಕಾನ್ಸೆಪ್ಟ್ ಅನ್ನ ತಿಳ್ಕೋಬೇಕು. ಉದ್ಯಮ ಅಂತಂದ್ರೆ ಉತ್ಪಾದನೆ ಮಾಡುವಂತ ಒಂದು ಸಣ್ಣ ಘಟಕವನ್ನ ನಾವು ಉದ್ಯಮ ಅಂತ ಹೇಳಿ ಕರಿತೀವಿ. ಹಲವು ಉದ್ಯಮಗಳ ಗುಂಪಿಗೆ ನಾವು ಕೈಗಾರಿಕೆ ಅಂತ ಹೇಳಿ ಕರಿತೀವಿ. ಬಟ್ ಇಲ್ಲಿ ಉದ್ಯಮ ಕೈಗಾರಿಕೆಗಳ ವ್ಯತ್ಯಾಸನೇ ಇರೋದಿಲ್ಲ. ಯಾಕಂದ್ರೆ ಒಂದೇ ಸಂಸ್ಥೆ, ಅದನ್ನೇ ನಾವು ಉದ್ಯಮ ಅಂತಾನೂ ಕರಿಬೇಕಾಗತ್ತೆ, ಅದನ್ನೇ ನಾವು ಕೈಗಾರಿಕೆ ಅಂತಾನೂ ಕರಿಬೇಕಾಗತ್ತೆ. ಅವೆರಡೂ ನಡುವೆ ವ್ಯತ್ಯಾಸ ಅನ್ನೋದೇ ಇರೋದಿಲ್ಲ. ನೆಕ್ಸ್ಟ್ ಒನ್, ಏಕರೂಪ ಅಥವಾ ತಾರತಮ್ಯ ಬೆಲೆ. ಇದನ್ನ ನೀವು ನೆನ್ಪಿಟ್ಕೋಬೇಕು. ಏಕಸ್ವಾಮ್ಯ ಮಾರುಕಟ್ಟೆ ಅಂದ ತಕ್ಷಣ ಇದೊಂದು ವಿಶೇಷವಾದಂಥ ಲಕ್ಷಣವನ್ನ ನಾವು ನೋಡ್ತೀವಿ. ಸೊ ಅದಕ್ಕಿಂತ ಮುಂಚೆ ಏಕರೂಪ ಅನ್ನೋದನ್ನ ನೋಡೋಣ. ಏಕರೂಪ ಅಂತಂದ್ರೆ ತನ್ನ ಸರಕಿಗೆ ಎಲ್ಲಾ ಸ್ಥಳಗಳಲ್ಲಿ ಒಂದೇ ಬೆಲೆಗೆ ಮಾರಾಟ ಮಾಡ್ತಾ ಇದ್ರೆ ಅದನ್ನ ಏಕರೂಪ ಬೆಲೆ ಅಂತ ಹೇಳಿ ಕರಿತೀವಿ. ತಾರತಮ್ಯ ಬೆಲೆ ಅಂತಂದ್ರೆ ಒಂದೊಂದು ಸ್ಥಳದಲ್ಲಿ ಒಂದೊಂದು ಬೆಲೆಗೆ ಮಾರಾಟ ಮಾಡೋದು. ಗ್ರಾಮಾಂತರದಲ್ಲಿ ಒಂದು ಮಾರಾಟ, ನಗರಗಳಲ್ಲಿ ಒಂದು ಮಾರಾಟ, ದೇಶದಲ್ಲಿ ಒಂದು ಬೆಲೆಗೆ, ವಿದೇಶಗಳಲ್ಲಿ ಒಂದು ಬೆಲೆಗೆ, ಈ ರೀತಿ ತಾರತಮ್ಯ ಮಾಡೋದ್ರ ಮೂಲಕ ಒಂದು ಸರಕಿಗೆ ಬೆಲೆನ ನಿರ್ಧಾರ ಮಾಡ್ತಾರೆ, ತಾರತಮ್ಯ ಬೆಲೆ ಅಂತ ಹೇಳಿ ಕರಿತೀವಿ. ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ವಿಶೇಷವಾದ ಲಕ್ಷಣ ಯಾವ್ದಾದ್ರು ಇದೆ ಅಂತಂದ್ರೆ ಅದು ತಾರತಮ್ಯ ಬೆಲೆ ಅನ್ನೋದು. ನೆಕ್ಸ್ಟ್ ಒನ್, ಸಂಪೂರ್ಣ ಹತೋಟಿ. ಇಲ್ಲಿ ಏಕಸ್ವಾಮ್ಯ ಮಾರಾಟಗಾರನಿಗೆ ತನ್ನ ಸರಕಿನ ಮೇಲೆ ಸಂಪೂರ್ಣ ಹತೋಟಿ ಇರುತ್ತೆ. ಯಾಕೆ? ಮಾರುಕಟ್ಟೆಯಲ್ಲಿ ಯಾರೂ ಕೂಡ ಆ ಒಂದು ಸರಕನ್ನ ಮಾರಾಟ ಮಾಡಿ ಇನ್ನೊಬ್ಬ ಮಾರಾಟಗಾರ ಇರೋದಿಲ್ಲ. ಸೊ ಹಾಗಾಗಿ ಅದನ್ನ ಎಷ್ಟು ಪೂರೈಕೆ ಮಾಡಬೇಕು ಅನ್ನೋದು ಆತನ ಮೇಲೇನೆ ನಿರ್ಧಾರ ಆಗುತ್ತೆ. ಹಾಗಾಗಿ ಆ ಒಂದು ಉದ್ಯಮದ ಮೇಲೆ ಸಂಪೂರ್ಣ ಹತೋಟಿ, ಮಾರುಕಟ್ಟೆಯಲ್ಲಿ ತನ್ನ ಸಂಪೂರ್ಣ ಹತೋಟಿಯನ್ನು ಹೊಂದಿರ್ತಾನೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಬೆಲೆ ನಿರ್ಧಾರಕ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಪ್ರಿವಿಯಸ್ ಕ್ಲಾಸಲ್ಲಿ ಹೇಳಿದ ಪ್ರಕಾರ ಬೆಲೆ ನಿರ್ಧಾರಕ ಅಲ್ಲ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮಿ ಬೆಲೆಯನ್ನು ನಿರ್ಧಾರ ಮಾಡ್ತಾ ಇರಲಿಲ್ಲ. ಬಟ್ ಇಲ್ಲಿ ಬೆಲೆಯನ್ನ ನಿರ್ಧಾರ ಮಾಡುವವನು ಏಕಸ್ವಾಮ್ಯ ಮಾರಾಟಗಾರ. ಎಷ್ಟು ಇಂಪಾರ್ಟೆಂಟ್ ಅಂಶಗಳನ್ನು ನೋಡ್ತಾ ಇದ್ದೀವಿ ನೋಡಿ. ಬೆಲೆ ನಿರ್ಧಾರ ಮಾಡ್ತಾನೆ, ತನ್ನ ಸರಕಿಗೆ ಎಷ್ಟು ಬೆಲೆಯನ್ನು ನಿರ್ಧಾರ ಮಾಡಬೇಕು ಅನ್ನೋದು ಉದ್ಯಮಿಗೆ ಸಂಬಂಧಪಟ್ಟಿದ್ದು. ಆತ ತನ್ನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಗಮನ ಹರಿಸದೇ ತನ್ನ ಸರಕನ್ನು ಕೊಂಡ್ಕೊಳ್ಳಬೇಕಾಗಿರೋದ್ರಿಂದ ಜನರು ತನಗಿಷ್ಟವಾದಂಥ ಬೆಲೆಯನ್ನು ನಿರ್ಧಾರ ಮಾಡ್ತಾನೆ. ನೆಕ್ಸ್ಟ್ ಒನ್, ಗರಿಷ್ಠ ಲಾಭ. ಏಕಸ್ವಾಮ್ಯ ಮಾರಾಟಗಾರನ ಪ್ರಮುಖ ಉದ್ದೇಶ ಗರಿಷ್ಠ ಲಾಭ ಅನ್ನೋದು. ಸಾಮಾನ್ಯವಾಗಿ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಅಲ್ಪಾವಧಿಯಲ್ಲಿ, ಇದನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳಿ ನೀವು ದಯವಿಟ್ಟು, ಗರಿಷ್ಠ ಲಾಭ ಅಂತಂದಾಗ ಅಲ್ಪಾವಧಿಯಲ್ಲಿ ಕಡಿಮೆ ಲಾಭಗಳನ್ನ ಹೊಂದುತ್ತಾ ಇರ್ತಾನೆ ಯಾರು? ನಮ್ಮ ಏಕಸ್ವಾಮ್ಯ ಮಾರಾಟಗಾರ. ಅದೇ ದೀರ್ಘಾವಧಿಯಲ್ಲಿ ಹೆಚ್ಚು ಲಾಭಗಳನ್ನ ಪಡೀತಾನೆ. ಇದು ಆಕ್ಚುಲಿ ಮುಂದೆ ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆ ಅನ್ನೋದು ಬಂದಾಗ ನಿಮಗೆ ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಹಾಗಾಗಿ ಇದು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಏಕಸ್ವಾಮ್ಯ ಮಾರಾಟಗಾರ ಅಲ್ಪಾವಧಿಯಲ್ಲಿ ಕಡಿಮೆ ಲಾಭಗಳನ್ನು ಗಳಿಸ್ತಾನೆ, ಆದರೆ ದೀರ್ಘಾವಧಿಯಲ್ಲಿ ಗರಿಷ್ಠ ಲಾಭಗಳನ್ನು ಗಳಿಸೋದಕ್ಕೆ ಅವಕಾಶಗಳನ್ನೋದು ಇರುತ್ತೆ. ಯಾಕಂದರೆ ಹೆಚ್ಚೆಚ್ಚು ಮಾರಾಟ ಮಾಡಿರ್ತಾನಲ್ವ, ಲಾಭಗಳು ಹೆಚ್ಚೆಚ್ಚು ಸಿಗುತ್ತೆ. ಬಟ್ ಅಲ್ಪಾವಧಿಯಲ್ಲಿ ಯಾಕೆ ಅಂದರೆ ಅವಾಗ ತಾನೇ ಒಂದು ಉದ್ಯಮನ ಸ್ಟಾರ್ಟ್ ಮಾಡಿರ್ತಾನೆ, ತುಂಬ ಅದಕ್ಕೆ ಪೇಮೆಂಟ್ ಎಲ್ಲ ಇರ್ತವೆ. ಸೊ ಹಾಗಾಗಿ ಅಲ್ಪಾವಧಿಯಲ್ಲಿ ಕಡಿಮೆ ಲಾಭವನ್ನು ಪಡಿಬೋದು, ಅದು ದೀರ್ಘಾವಧಿಯಲ್ಲಿ ಹೆಚ್ಚೆಚ್ಚು ಲಾಭವನ್ನು ಗಳಿಸ್ತಾನೆ. ನೆಕ್ಸ್ಟ್ ಒನ್, ಜಾಹೀರಾತು ಇರೋದಿಲ್ಲ. ಇಲ್ಲಿ ಏಕಸ್ವಾಮ್ಯ ಮಾರಾಟಗಾರ ತನ್ನ ಸರಕಿನ ಬಗ್ಗೆ ಅವನು ಜಾಹೀರಾತು ನೀಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಮಾರುಕಟ್ಟೆಯಲ್ಲಿರೋದು ಅದು ಒಂದೇ ವಸ್ತು ಇದ್ದಾಗ, ಪೈಪೋಟಿ ಇದ್ದಾಗ ಅಷ್ಟೇ ಅಲ್ವಾ, ಬೇರೆಯವರು ಅದೇ ವಸ್ತುವನ್ನ ಮಾರಾಟ ಮಾಡ್ತಿದ್ದಾಗ ನನ್ನ ವಸ್ತು ಅಥವಾ ಉದ್ಯಮಿ ತನ್ನ ಸರಕು ಆ ವಸ್ತುವಿಗಿಂತಲೂ ಉತ್ತಮವಾಗಿದೆ ಅಂತ ಹೇಳಿ ಜಾಹೀರಾತನ್ನು ಕೊಡಬೇಕಾಗುತ್ತೆ. ಇಲ್ಲಿರೋದು ಒಂದೇ ವಸ್ತು ಅಂತ ಅಂದಾಗ ಯಾಕೆ ಜಾಹೀರಾತು ಬೇಕು ಅಲ್ವಾ? ಸೊ ಇಲ್ಲೂ ಇನ್ನೊಂದು ವರ್ಡ್ ನೆನ್ಪಿಟ್ಕೋಬೇಕು, ಈ ಜಾಹೀರಾತನ್ನ ನಾವು ಮಾರಾಟ ವೆಚ್ಚ ಅಂತ ಹೇಳಿ ಕರಿತೀವಿ. ಸೊ ನಾವು ಒಂದು ವಸ್ತುವನ್ನ ಮಾರಾಟ ಮಾಡಲು ಮಾಡುವಂಥ ಜಾಹೀರಾತಿನ ಮೇಲೆ, ಪ್ರಚಾರಗಳ ಮೇಲೆ ಮಾಡುವಂತಹ ವೆಚ್ಚವನ್ನ ಮಾರಾಟ ವೆಚ್ಚ ಅಂತ ಹೇಳಿ ಕರಿತೀವಿ. ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಮಾರಾಟ ವೆಚ್ಚ ಇರೋದಿಲ್ಲ. ಸೊ ಇದನ್ನ ನೆನ್ಪಿಟ್ಕೊಳ್ಳಿ. ಸೊ ಹೊಸ ಉದ್ಯಮ ಪ್ರವೇಶದ ಮೇಲೆ ನಿರ್ಬಂಧ ಇರುತ್ತೆ, ಮಾರಾಟ ವೆಚ್ಚ ಇರೋದಿಲ್ಲ, ತಾರತಮ್ಯ ಬೆಲೆ ಇರುತ್ತೆ. ಸೊ ಇವಾಗ ನಾವು ಏಕಸ್ವಾಮ್ಯ ಮಾರುಕಟ್ಟೆಯ ವಿಧಗಳನ್ನು ನೋಡೋಣ. ಏಕಸ್ವಾಮ್ಯ ಮಾರುಕಟ್ಟೆಯ ಪ್ರಕಾರಗಳನ್ನು ನೋಡೋಣ. ಸೊ ಇದನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸೊ ಇಲ್ಲಿ ನಾವು ಪ್ರಕಾರಗಳು ಅಂತ ಬಂದಾಗ ಶಾಸನಬದ್ಧ ಏಕಸ್ವಾಮ್ಯ ಅಂತ ಹೇಳಿ ಇದೆ. ಏಕಸ್ವಾಮ್ಯದ ಪ್ರಕಾರಗಳು. ಶಾಸನಬದ್ಧ ಏಕಸ್ವಾಮ್ಯ, ಸರ್ಕಾರ ತನ್ನ ಕಾನೂನುಗಳ ಮೂಲಕ ಏಕಸ್ವಾಮ್ಯವನ್ನ ಒಂದು ಸಂಸ್ಥೆಗೆ ಅಥವಾ ಒಬ್ಬ ವ್ಯಕ್ತಿಗೆ ನೀಡಿದ್ರೆ ಅದನ್ನು ನಾವು ಶಾಸನಬದ್ಧ ಏಕಸ್ವಾಮ್ಯ ಅಂತ ಹೇಳಿ ಕರಿತೀವಿ. ಇಲ್ಲಿ ಸರ್ಕಾರ ಕಾನೂನಿನ ಮೂಲಕ ಏಕಸ್ವಾಮ್ಯದ ಹತೋಟಿಯನ್ನ ನೀಡಿರುತ್ತೆ. ಉದಾಹರಣೆಗೆ ಪುಸ್ತಕಗಳ ಮೇಲೆ ಮಾಡುವಂಥ ಗ್ರಂಥಸ್ವಾಮ್ಯ ಅಂತ ಹೇಳಿ ಬರುತ್ತೆ. ಸೊ ಗ್ರಂಥಸ್ವಾಮ್ಯದ ಹಕ್ಕು ಮತ್ತೆ ವ್ಯಾಪಾರ ಚಿಹ್ನೆಗಳು ಅಂತ ಹೇಳಿ ಬರುತ್ತೆ. ಒಂದೊಂದು ಬೈಕಿಗೆ ಒಂದೊಂದು ಲೋಗೋ ಇರುತ್ತೆ, ಒಂದೊಂದು ಹೆಸರುಗಳಿರುತ್ತೆ. ಸೊ ಅವೆಲ್ಲವೂ ಏನಾಗ್ತವೆ ಅಂತ ಚಿಹ್ನೆಗಳು ಸರ್ಕಾರನೇ ಅವರಿಗೆ ಒಂದು ಏಕಸ್ವಾಮ್ಯತೆಯನ್ನು ನೀಡಿದೆ. ಯಾವುದ್ರ ಮೂಲಕ? ಕಾನೂನಿನ ಮೂಲಕ. ಸೆಕೆಂಡ್ ಒನ್, ಸಾಮಾಜಿಕ ಏಕಸ್ವಾಮ್ಯ. ಸರ್ಕಾರ ಸಮಾಜದ ಒಂದು ಅಭಿವೃದ್ಧಿಗೋಸ್ಕರ ಕೆಲವೊಂದು ಸರಕುಗಳ ಉತ್ಪಾದನೆಯನ್ನು ತನ್ನ ಹತೋಟಿಯಲ್ಲಿ ಇಟ್ಕೊಂಡಿರುತ್ತೆ. ಇದನ್ನ ಸಾಮಾಜಿಕ ಏಕಸ್ವಾಮ್ಯ ಅಂತ ಹೇಳಿ ಕರಿತೀವಿ. ಇದು ಜನರಿಗೆ ಒಳ್ಳೆಯದನ್ನ ಮಾಡೋದಕ್ಕೋಸ್ಕರ ಇದೊಂದು ಸರಕುಗಳು ಕೆಟ್ಟವರ ಕೈಯಲ್ಲಿ ಹೋಗಿ ಉತ್ಪಾದನೆ ಆಗೋದು ಬೇಡ ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಸರಕುಗಳನ್ನ ತಾನೇ ಉತ್ಪಾದನೆ ಮಾಡ್ತಾ ಇರುತ್ತೆ. ಇದನ್ನ ಏಕಸ್ವಾಮ್ಯತೆ ತಾನು ಹೊಂದಿರುತ್ತೆ. ಇದನ್ನ ಸಾಮಾಜಿಕ ಏಕಸ್ವಾಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ನೈಸರ್ಗಿಕ ಏಕಸ್ವಾಮ್ಯ. ನೈಸರ್ಗಿಕ ಕಾರಣಗಳಿಂದಾಗಿ ಒಂದು ದೇಶ ಅಥವಾ ಒಂದು ಸಂಸ್ಥೆಗೆ ಏಕಸ್ವಾಮ್ಯ ಅನ್ನೋದು ಲಭ್ಯ ಆಗಿದ್ರೆ ಅದನ್ನ ನೈಸರ್ಗಿಕ ಏಕಸ್ವಾಮ್ಯ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಅರಬ್ ರಾಷ್ಟ್ರಗಳಲ್ಲಿ ಪೆಟ್ರೋಲ್ ಅನ್ನೋದು ಅರಬ್ ರಾಷ್ಟ್ರಗಳಲ್ಲಿ ಮಾತ್ರ ಸಿಗೋದು. ಸೊ ಹಾಗಾಗಿ ಅಲ್ಲಿ ಏನ್ ಮಾಡ್ತಾರೆ, ಒಪೆಕ್ ರಾಷ್ಟ್ರಗಳು ಅಂತ ಹೇಳಿ ಒಂದು ಸಂಸ್ಥೆಯನ್ನ ಕಟ್ಟಿಕೊಂಡು ಅದರ ಮೂಲಕ ಪೆಟ್ರೋಲ್ನ ಒಂದು ಮಾರುಕಟ್ಟೆಯನ್ನು ನಾವು ಶಾಸನ ಮಾಡ್ತಾ ಇರ್ತವೆ. ಇದನ್ನ ನೈಸರ್ಗಿಕ ಏಕಸ್ವಾಮ್ಯ ಅಂತ ಹೇಳಿ ಕರಿಬೋದು. ಇನ್ನು ಆಫ್ರಿಕಾಗಳಲ್ಲಿ ವಜ್ರಗಳು ಸಿಗುತ್ತೆ. ಸೊ ಅದಕ್ಕೆ ವಜ್ರಗಳಿಗೆ ಸಂಬಂಧಪಟ್ಟಂತೆ ಏಕಸ್ವಾಮ್ಯತೆಯನ್ನು ನಾವು ನೋಡ್ಬೋದು. ಅಲ್ಲಿ ಒಂದು ನೈಸರ್ಗಿಕವಾಗಿ ಸಿಗುವಂತಹ ಒಂದು ವಿಷಯಗಳ ಆಧಾರದ ಮೇಲೆ ಏಕಸ್ವಾಮ್ಯ ಒಂದು ಪ್ರದೇಶಕ್ಕೆ ಲಭ್ಯ ಆಗಿದ್ರೆ ಅದನ್ನ ಏನಂತ ಕರಿತೀವಿ ನಾವು? ನೈಸರ್ಗಿಕ ಏಕಸ್ವಾಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್ ಖಾಸಗಿ ಏಕಸ್ವಾಮ್ಯ. ಈ ಖಾಸಗಿ ವ್ಯಕ್ತಿಗಳಿಗೆ ಇಲ್ಲಿ ನಾವು ಸಾಮಾಜಿಕ ಮತ್ತು ಖಾಸಗಿ ಎರಡು ನೋಡಬೇಕು. ಸಾಮಾಜಿಕ ಅಂದ್ರೆ ಸರ್ಕಾರದ ಹತೋಟಿಯಲ್ಲಿರೋದು. ಖಾಸಗಿ ಏಕಸ್ವಾಮ್ಯ ಅಂತಂದ್ರೆ ಕೆಲವೊಂದು ಉತ್ಪಾದನೆಗಳು ಕೇವಲ ಖಾಸಗಿಯವರಿಗೆ ಮಾತ್ರ ಸೀಮಿತವಾಗಿದ್ರೆ ಅದನ್ನ ನಾವೇನಂತ ಕರಿತೀವಿ? ಖಾಸಗಿ ಏಕಸ್ವಾಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್ ಶುದ್ಧ ಏಕಸ್ವಾಮ್ಯ. ಸೊ ಇದು ಶುದ್ಧ ಏಕಸ್ವಾಮ್ಯನ ಸ್ವಲ್ಪ ನೆನ್ಪಿಟ್ಕೋಬೇಕಂತಂದ್ರೆ ಇಲ್ಲಿ ಕೇಳುವಂಥ ಕ್ವಶನ್ಸ್ ಕೇಳುವಂಥದ್ದನ್ನ ನೋಡ್ತೀವಿ ನಾವು. ಶುದ್ಧ ಏಕಸ್ವಾಮ್ಯ ಅಂತಂದ್ರೆ ಒಂದು ವಸ್ತುವಿನ ಮಾರಾಟ ಒಬ್ಬನೇ ವ್ಯಕ್ತಿಯ ಕೈಲಿದ್ರೆ, ಅದು ಒಂದೇ ಸಂಸ್ಥೆಯ ಕೈಲಿದ್ರೆ ಅದನ್ನ ಶುದ್ಧ ಏಕಸ್ವಾಮ್ಯ. ಏಕಸ್ವಾಮ್ಯ ಅಂತಂದ್ರು ಒಂದೇ, ಶುದ್ಧ ಏಕಸ್ವಾಮ್ಯ ಅಂತಂದ್ರು ಒಂದೇ. ಒಂದು ವಸ್ತುವಿನ ಮಾರಾಟ ಒಬ್ಬನೇ ವ್ಯಕ್ತಿಯ ಕೈಲಿದ್ರೆ ಅದನ್ನ ಅಂತ ಕರೀದು ಶುದ್ಧ ಏಕಸ್ವಾಮ್ಯ ಅಂತ ಹೇಳಿ ಕರಿತೀವಿ. ಇನ್ನೊಂದು ಸರಳ ಏಕಸ್ವಾಮ್ಯ. ಒಬ್ಬ ಏಕಸ್ವಾಮ್ಯ ಮಾರಾಟಗಾರ ತನ್ನ ಸರಕನ್ನು ಎಲ್ಲಾ ಪ್ರದೇಶಗಳಲ್ಲೂ ಒಂದೇ ಬೆಲೆಗೆ ಮಾರಾಟ ಮಾಡ್ತಾ ಇದ್ರೆ ಅದನ್ನ ಏನಂತ ಕರಿತೀವಿ? ಸರಳ ಏಕಸ್ವಾಮ್ಯ ಅಂತ ಹೇಳಿ ಕರಿತೀವಿ. ತಾರತಮ್ಯ ಏಕಸ್ವಾಮ್ಯ ಅಂತಂದ್ರೆ ಒಬ್ಬ ವ್ಯಕ್ತಿ ತನ್ನ ವಸ್ತುವನ್ನ ವಿವಿಧ ಪ್ರದೇಶಗಳಲ್ಲಿ ವಿವಿಧ ಬೆಲೆಗಳಿಗೆ ಮಾರಾಟ ಮಾಡ್ತಾ ಇದ್ರೆ ಅದನ್ನ ನಾವು ತಾರತಮ್ಯ ಏಕಸ್ವಾಮ್ಯ ಅಂತ ಹೇಳಿ ಕರಿತೀವಿ. ಈ ತಾರತಮ್ಯ ಏಕಸ್ವಾಮ್ಯಲ್ಲೂ ಮತ್ತೆ 9 ವಿಧಗಳಿದೆ. ಈ ಒಂದು ತಾರತಮ್ಯ ಏಕಸ್ವಾಮ್ಯದಲ್ಲಿ ಮತ್ತೆ 9 ವಿಧಗಳಿದೆ. ಏನಂತ ನೋಡೋಣ. ತಾರತಮ್ಯ ಏಕಸ್ವಾಮ್ಯ ಅಥವಾ ಬೆಲೆ ತಾರತಮ್ಯದ ವಿಧಗಳು ಅಂತ. ಯಾವ ರೀತಿ ಬೆಲೆ ತಾರತಮ್ಯವನ್ನ ಮಾಡ್ತಾನೆ ಒಬ್ಬ ಏಕಸ್ವಾಮ್ಯ ಮಾರಾಟಗಾರ? ಫಸ್ಟ್ ಒನ್ ವೈಯಕ್ತಿಕ ತಾರತಮ್ಯ. ಒಬ್ಬ ವ್ಯಕ್ತಿಯ ಅನುಗುಣವಾಗಿ ತಾರತಮ್ಯವನ್ನ ಮಾಡೋದು. ಉದಾಹರಣೆಗೆ ಒಬ್ಬ ವಕೀಲರಿದ್ದಾರೆ ಅಂತ ಅನ್ಕೊಳ್ಳೋಣ. ಅವ್ರೇನ್ ಮಾಡ್ತಾರೆ, ಶ್ರೀಮಂತರು ಬಂದಾಗ ಒಂದ್ ಸ್ವಲ್ಪ ದುಡ್ಡನ್ನು ಜಾಸ್ತಿ ಕೊಡ್ಬೋದು, ಫೀಸನ್ನು ಜಾಸ್ತಿ ಕೊಡ್ಬೋದು. ಬಡವರು ಬಂದಾಗ ಫೀಸನ್ನು ಕಡಿಮೆ ಮಾಡೋದು. ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯನ್ನ ನೋಡಿ ಅವನಿಗೆ ಬೆಲೆಯನ್ನು ನಿರ್ಧಾರ ಮಾಡ್ತಾ ಇರ್ತಾರೆ. ಇದನ್ನ ವೈಯಕ್ತಿಕ ತಾರತಮ್ಯ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಇನ್ನೂ ಎಕ್ಸಾಂಪಲ್ಸ್ ತಗೊಳ್ಳೋದಾದ್ರೆ ವೈದ್ಯರು ಕ್ಲಿನಿಕ್ಗಳನ್ನ ನಡೆಸ್ತಾ ಇರ್ತಾರೆ. ಅಂಥವರಲ್ಲಿ ಬಡವರಿಗೆ ತುಂಬಾ ಕಡಿಮೆ ಬೆಲೆಗೆ ವೈದ್ಯಕೀಯವನ್ನು ಒದಗಿಸುವಂಥ ಡಾಕ್ಟರ್ಗಳಿರ್ತಾರೆ. ಇದನ್ನ ವೈಯಕ್ತಿಕ ತಾರತಮ್ಯ. ಶ್ರೀಮಂತರಿಗೆ ಒಂದು ಸ್ವಲ್ಪ ಬೆಲೆನ ಜಾಸ್ತಿ ಮಾಡ್ಬೋದು. ಸೊ ಇಲ್ಲಿ ವ್ಯಕ್ತಿಗೆ ಅನುಗುಣವಾಗಿ ತಾರತಮ್ಯವನ್ನ ಮಾಡ್ತಾ ಇದ್ರೆ, ವ್ಯಕ್ತಿಗೆ ಅನುಗುಣವಾಗಿ ಸೇವೆಯನ್ನ ಅಥವಾ ಸರಕನ್ನ ಬೆಲೆಗಳಿಗೆ ಮಾರಾಟ ಮಾಡ್ತಾ ಇದ್ರೆ ಅದನ್ನ ನಾವು ವೈಯಕ್ತಿಕ ತಾರತಮ್ಯ ಅಂತ ಹೇಳಿ ಕರಿತೀವಿ. ಸೆಕೆಂಡ್ ಒನ್ ಪ್ರಾದೇಶಿಕ ತಾರತಮ್ಯ. ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಬೆಲೆಗೆ ಮಾರಾಟ ಮಾಡೋದನ್ನ ತನ್ನ ಸರಕನ್ನ ಏಕಸ್ವಾಮ್ಯ ಮಾರಾಟಗಾರ ತನ್ನ ಸರಕನ್ನ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಬೆಲೆಗೆ ಮಾರಾಟ ಮಾಡೋದನ್ನ ನಾವೇನಂತ ಕರಿತೀವಿ? ಪ್ರಾದೇಶಿಕ ತಾರತಮ್ಯ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಹಳ್ಳಿಗಳಲ್ಲಿ ಮಾರಾಟ ಮಾಡುವಾಗ ಒಂದು ಸ್ವಲ್ಪ ಕಡಿಮೆ ಬೆಲೆಗೆ ಮಾರಾಟ ಮಾಡ್ಬೋದು, ನಗರಗಳಲ್ಲಿ ಮಾರಾಟ ಮಾಡುವಾಗ ಸ್ವಲ್ಪ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ಬೋದು. ಇನ್ನು ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದ್ರೆ ಇಂಟರ್ನ್ಯಾಷನಲ್ ಟ್ರೇಡಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಒಂದು ವಿದೇಶಿ ಮಾರುಕಟ್ಟೆಯಲ್ಲಿ ನಮ್ಮ ಸರಕುಗಳನ್ನು ಕಡಿಮೆ ಬೆಲೆಗೆ ಮಾರಾಟ ಮಾಡ್ತೀವಿ. ಇದನ್ನ ಡಂಪಿಂಗ್ ಅನ್ನೋ ವರ್ಡಿಂದನೂ ಕರಿತೀವಿ, ಡಂಪಿಂಗ್. ಸೊ ವಿದೇಶಿ ಮಾರುಕಟ್ಟೆಯಲ್ಲಿ ತನ್ನ ಸರಕನ್ನು ಕಡಿಮೆ ಬೆಲೆಗೆ ಮಾರಾಟ ಮಾಡೋದನ್ನು ನಾವು ಡಂಪಿಂಗ್ ಅಂತ ಹೇಳಿ ಕರಿತೀವಿ. ಸೊ ಇದು ಕೂಡ ಒಂದು ಎಕ್ಸಾಂಪಲ್ ಅಂತ ಹೇಳಿ ನಾವು ತೆಗೆದುಕೊಳ್ಬೋದು. ನೆಕ್ಸ್ಟ್ ಒನ್, ಬಳಕೆಯ ತಾರತಮ್ಯ. ಒಂದು ಸೇಮ್ ವಸ್ತು ವಿವಿಧ ಬಳಕೆಗಳಲ್ಲಿ ಒಂದೊಂದು ರೇಟ್ ಇರುತ್ತೆ. ಈಗ ಉದಾಹರಣೆಗೆ ವಿದ್ಯುತ್ ಅಂತ ತಗೊಂಡಾಗ ಗೃಹ ಬಳಕೆಗೆ ಮತ್ತು ಕೈಗಾರಿಕೆ ಬಳಕೆಗೆ ವಿದ್ಯುತ್ಗಳನ್ನು ಬಳಸ್ತೀವಿ. ಗೃಹ ಬಳಕೆಯಲ್ಲಿ ಏನಾಗಿರುತ್ತೆ, ವಿದ್ಯುತ್ ದರಗಳು ಜಾಸ್ತಿ ಇರುತ್ತವೆ. ಆದರೆ ಕೈಗಾರಿಕಾ ಬಳಕೆಯಲ್ಲಿ ವಿದ್ಯುತ್ ದರ ಕಡಿಮೆ ಇರುತ್ತೆ. ಒಂದೇ ವಸ್ತು ಆದರೆ ಬಳಕೆಯ ಆಧಾರದ ಮೇಲೆ ಅದರ ಬೆಲೆಯನ್ನು ನಿರ್ಧಾರ ಆಗ್ತಾ ಇದ್ರೆ ಅದನ್ನ ಏನಂತ ಕರಿತೀವಿ, ಬಳಕೆಯ ತಾರತಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಮಾರುಕಟ್ಟೆ ತಾರತಮ್ಯ. ಸೊ ವಿವಿಧ ಮಾರುಕಟ್ಟೆಗಳಲ್ಲಿ ವಿವಿಧ ಬೆಲೆಗಳಿಗೆ ಮಾರಾಟ ಮಾಡೋದು. ಸೊ ನಾ ಹೇಳಿದ್ವಲ್ಲ ಆವಾಗಲೇ ವಿದೇಶಿ ಮಾರುಕಟ್ಟೆಯಲ್ಲಿ ಡಂಪಿಂಗ್. ಸೊ ಅಲ್ಲಿ ಇಲ್ಲೂ ಕೂಡ ಎಕ್ಸಾಂಪಲ್ ಅನ್ನೋದನ್ನ ತಗೋಬಹುದು, ಡಂಪಿಂಗ್ ಮಾಡುವಂಥದ್ದು. ಮತ್ತೆ ಸ್ಥಳೀಯ ಮಾರುಕಟ್ಟೆಯಲ್ಲಿ ಕಡಿಮೆ ಮಾರೋದು, ಮತ್ತೆ ಶ್ರೀಮಂತರು ಕೊಂಡುಕೊಳ್ಳುವಂಥ ಮಾರುಕಟ್ಟೆಗಳಿರ್ತವೆ, ಮಾಲ್ಗಳು ಅವೆಲ್ಲ, ಅಲ್ಲಿ ಸ್ವಲ್ಪ AC ಸ್ವಲ್ಪ ಸೇವೆಗಳೆಲ್ಲ ಕೊಟ್ಟಿರ್ತಾರಲ್ವ, ಅಲ್ಲಿ ಏನು ಮಾಡ್ಬೋದು, ಬೆಲೆಗಳನ್ನು ಜಾಸ್ತಿ ಮಾಡ್ಬೋದು. ವಿವಿಧ ಮಾರುಕಟ್ಟೆಗಳಲ್ಲಿ ವಿವಿಧ ರೀತಿಯ ಬೆಲೆಗಳಿಗೆ ಮಾರಾಟ ಮಾಡೋದನ್ನು ನಾವೇನಂತ ಕರಿತೀವಿ, ಮಾರುಕಟ್ಟೆ ತಾರತಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಸಮಯದ ತಾರತಮ್ಯ. ಒಂದೇ ಸೇವೆಯನ್ನ ಅಥವಾ ಒಂದೇ ವಸ್ತುವನ್ನ ಸಮಯದ ಆಧಾರದ ಮೇಲೆ ತಾರತಮ್ಯ ಮಾಡೋದನ್ನ ಸಮಯದ ತಾರತಮ್ಯ ಅಂತ ಹೇಳಿ ಕರಿತೀವಿ. ಸೊ ನಾವು ಸಾಮಾನ್ಯವಾಗಿ ಆಟೋದಲ್ಲಿ ಓಡಾಡೋರಾಗಿದ್ರೆ ಆ ಸಿಟಿಗಳಲ್ಲಿ ಬೆಳಗ್ಗೆ ಒಂದು 8 ಗಂಟೆ ತನಕಲೂ ಕೂಡ ಕಡಿಮೆ ರೇಟ್ ಇರುತ್ತೆ. ಆದರೆ ರಾತ್ರಿ ಹೊತ್ತು ಹೋಗಬೇಕು ಅಂತಂದಾಗ ಅದ್ರ ಬೆಲೆ ಅನ್ನೋದು ಜಾಸ್ತಿ ಮಾಡಿರ್ತಾರೆ. ಇದನ್ನೊಂದು ಎಕ್ಸಾಂಪಲ್ ಆಗಿ ತಗೋಬೋದು, but it is not a ಏಕಸ್ವಾಮ್ಯ ಮಾರುಕಟ್ಟೆ ಆಗಲ್ಲ. ಬಟ್ ನಿಮ್ಗೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಸಮಯದ ಆಧಾರದ ಮೇಲೆ ಹೇಗೆ ಬೆಲೆಯನ್ನು ನಿರ್ಧಾರ ಮಾಡ್ತಾರೆ ಅಂತ. ಇನ್ನು ಹಿಂದಿನ ಕಾಲದಲ್ಲಿ STD ಕಾಲು ಮತ್ತು ISD ಕಾಲ್ಗಳು ಅಂತ ಹೇಳಿ ಬರ್ತಾ ಇತ್ತು. ಬೆಳಗಿನ ಸಮಯದಲ್ಲಿ ಮಾಡಿದ್ರೆ ಹೆಚ್ಚಿನ ದರವನ್ನು ವಿಧಿಸ್ತಾ ಇದ್ರು. ಅದೇ STD ಕಾಲ್ಗಳನ್ನು ನೈಟ್ ಮಾಡ್ತಾ ಇದ್ರೆ ಅದರ ದರಗಳನ್ನು ಕಡಿಮೆ ಇರ್ತಾ ಇದ್ವು. ಸೊ ಇದೊಂದು ಎಕ್ಸಾಂಪಲ್ ಅನ್ನ ಸಮಯದ ಆಧಾರದ ಮೇಲೆ ಕೂಡ ನಾವು ತಾರತಮ್ಯವನ್ನ ಮಾಡ್ಬೋದು. ಇನ್ನು ಸಮಯದ ಆಧಾರದ ಮೇಲೆ ಅಂತಂದ್ರೆ ಈಗ ಬ್ಲಾಂಕೆಟ್ಸು ಅವೆಲ್ಲವೂ ಕೂಡ ಬೇಸಿಗೆಯಲ್ಲಿ ಯಾರು ತಗೊಳ್ಳಲ್ಲ, ಅವಾಗ ಕಡಿಮೆ ಬೆಲೆಗೆ ಮಾರಾಟ ಮಾಡ್ಬೋದು ಅಲ್ವಾ. ಆ್ಯಂಡ್ then AC, ರೆಫ್ರಿಜರೇಟರ್ಸು ಇವೆಲ್ಲವೂ ಕೂಡ ಚಳಿಗಾಲದಲ್ಲಿ ಜಾಸ್ತಿ ಬಳಸಲ್ಲ, ಅವಾಗ ಅದು ಕಡಿಮೆ ಬೆಲೆಗೆ ಹೋಗುತ್ತೆ. ಹೀಗೆ ಸಮಯದ ಆಧಾರದ ಮೇಲೆ ಸರಕುಗಳ ಬೆಲೆಗಳನ್ನು ನಿರ್ಧಾರ ಆಗ್ತಾ ಇರುತ್ತೆ. ಇದು ನಾವು ಸಮಯದ ತಾರತಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಲಿಂಗ ತಾರತಮ್ಯ. ಲಿಂಗ ತಾರತಮ್ಯ ಅಂತಂದ್ರೆ ಮಹಿಳೆಯರು ಪುರುಷರು ಅಂತ ಹೇಳಿ ಡಿವೈಡ್ ಮಾಡಿ ಅವರಿಗೆ ಒಂದು ಬೆಲೆಯನ್ನು ನಿರ್ಧಾರ ಮಾಡ್ತಾ ಇದ್ರೆ ಲಿಂಗ ತಾರತಮ್ಯ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಹಿಂದಿನ ಕಾಲದಲ್ಲಿತ್ತು, ಬಟ್ ಇವಾಗ ಯಾವುದು ಕೂಡ ಆ ಥರ ನಾವು ನೋಡ್ತಾ ಇಲ್ಲ ಲಿಂಗ ತಾರತಮ್ಯ ಅನ್ನೋದನ್ನ. ಉದಾಹರಣೆಗೆ ಮನರಂಜನಾ ಒಂದು ಸಿನಿಮಾಗಳಿಗೆ ಹೋದಂಥ ಸಂದರ್ಭದಲ್ಲಿ ಸ್ತ್ರೀಯರಿಗೆ ಒಂದು ರೇಟ್ ಆಫ್ ಟಿಕೆಟ್ ದರ ಇರ್ತಿತ್ತು, ಮತ್ತು ಪುರುಷರಿಗೆ ಒಂದು ರೇಟ್ ಆಫ್ ಟಿಕೆಟ್ ದರ ಇರ್ತಿತ್ತು. ಆ್ಯಂಡ್ then ಅವಾಗಿನ ನಾಟಕಗಳಲ್ಲೂ ಕೂಡ ಏನು ಮಾಡ್ತಾ ಇದ್ರು ಅಂತಂದ್ರೆ ಮಹಿಳೆಯರಿಗೆ ಒಂದು ದರ ಮತ್ತು ಪುರುಷರಿಗೆ ಒಂದು ದರ ಅಂತೇಳಿ ಇರ್ತಾ ಇತ್ತು. ಇದನ್ನ ಲಿಂಗ ತಾರತಮ್ಯದ ಮೇಲೆ ಏಕಸ್ವಾಮ್ಯ ತಾರತಮ್ಯ ಅಥವಾ ತಾರತಮ್ಯ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ವಯೋಮಾನ ತಾರತಮ್ಯ.
ವಯಸ್ಸಿನ ಆಧಾರದ ಮೇಲೆ ಒಂದು ಸರಕಿನ ಬೆಲೆಗಳನ್ನು ಹೆಚ್ಚು ಮಾಡೋದು, ಕಡಿಮೆ ಮಾಡೋದು, ಸೇವೆಗಳನ್ನು ಹೆಚ್ಚು ಮಾಡೋದು, ಕಡಿಮೆ ಮಾಡೋದನ್ನು ನಾವು ವಯೋಮಾನ ತಾರತಮ್ಯ ಅಂತ ಹೇಳಿ ಕರಿತೀವಿ. ಈಗ ಇವಾಗ ನಾನು ಹೇಳಿದ್ನಲ್ವಾ, ಈಗ ನಾಟಕಗಳಲ್ಲೂ ಕೂಡ ಏನಾಗುತ್ತೆ, ಮಕ್ಕಳಿಗೆ ಏನಾಗಿರುತ್ತೆ, ಇಷ್ಟು ವಯಸ್ಸಿನವರೆಗೆ ಅವರಿಗೆ ಯಾವುದೇ ರೀತಿಯಾದಂಥ ಶುಲ್ಕ ಇರೋದಿಲ್ಲ. ಮತ್ತು ಪುರುಷರಿಗೆ, ಮಹಿಳೆಯರಿಗೆ ಅಂತ ವಯೋಮಾನದ ಆಧಾರ, ಮತ್ತು ಹಿರಿಯ ನಾಗರಿಕರಿಗೆ ಕೆಲವೊಂದು ಬೆನಿಫಿಟ್ಸ್ ಅನ್ನೋದು ಸಿಗುತ್ತೆ. ಆ್ಯಂಡ್ then ನಾವೆಲ್ಲೋ ಒಂದು ಕಡೆ ಆಟೋ ವಂಡರ್ಲಾ ಇಂಥ ಕಡೆ ಹೋದಾಗ 8 ವರ್ಷದ ಒಳಗಿನ ಮಕ್ಕಳು, 10 ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ರೇಟ್ಸನ್ನು ಕೊಡೋದಿಲ್ಲ. ಸೊ ಅದಾದಮೇಲೆ ರೇಟ್ಸ್ ಇರ್ತವೆ. ಸಿನಿಮಾ ಮಂದಿರಗಳಲ್ಲೂ ಅಷ್ಟೇ. ಸೊ ವಯಸ್ಸಿನ ಆಧಾರದ ಮೇಲೆ ಒಂದು ಸರಕು ಮತ್ತು ಸೇವೆಯ ಬೆಲೆಯನ್ನು ನಿರ್ಧಾರ ಆಗ್ತಾ ಇದ್ರೆ ಅದನ್ನು ನಾವು ವಯೋಮಾನ ತಾರತಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಗುಣಮಟ್ಟ ಆಧಾರಿತ ತಾರತಮ್ಯ. ಒಂದು ವಸ್ತುವಿನ ಗುಣಮಟ್ಟದ ಆಧಾರದ ಮೇಲೆ ತಾರತಮ್ಯವನ್ನು ಮಾಡ್ತಾ ಇದ್ರೆ, ಆ ವಸ್ತುವಿಗೆ ಬೆಲೆಯನ್ನು ನಿರ್ಧಾರ ಮಾಡ್ತಾ ಇದ್ರೆ ನಾವು ಗುಣಮಟ್ಟದ ಆಧಾರಿತ ತಾರತಮ್ಯ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ನೀವು ಅದನ್ನ ನೋಡಿರ್ಲಿಕ್ಕಿಲ್ಲ, ಇನ್ಮೇಲಾದ್ರೂ ಒಂದ್ಸಲಿ ನೋಡಿ. ಶಾಂಪೂ ಸ್ಯಾಶೆ ಬರ್ತವೆ, ಆ ಸ್ಯಾಶೆ ಪ್ಯಾಕೆಟ್ಗಳು, ಆ ಪ್ಯಾಕೆಟ್ಗಳಿರುವಂಥ ಶಾಂಪೂವನ್ನು ಬಳಸುವಾಗಲೂ ಅಥವಾ ನಾವು ಅದನ್ನು ಒಂದು ಬಾಟಲಲ್ಲಿ ಹಾಕಿ ಮಾರ್ತಿರ್ತಾರೆ ಅದೇ ಶಾಂಪೂವನ್ನು, ಅದನ್ನು ನಾವು ಯೂಸ್ ಮಾಡುವಾಗಲೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅಲ್ಲಿ ಏನಾಗಿರುತ್ತೆ ಅಂತಂದರೆ, ಇಲ್ಲಿ ಸಾಮಾನ್ಯವಾಗಿ ಸ್ಯಾಶೆ ಅಥವಾ ಪ್ಯಾಕೆಟ್ಗಳಲ್ಲಿರುವಂಥ ಗುಣಮಟ್ಟಕ್ಕಿಂತಲೂ ಆ ಒಂದು ಬಾಟಲಲ್ಲಿರುವಂಥದ್ದನ್ನು ಹೆಚ್ಚು ಗುಣಮಟ್ಟವನ್ನು ಹೊಂದಿರುತ್ತೆ. ಒಂದ್ಸಲಿ ನೀವು ಬೇಕಂತಂದ್ರೆ ಚೆಕ್ ಮಾಡ್ಬೋದು. ಸೊ ಹೀಗೆ ಗುಣಮಟ್ಟ, ಅದು ಹೊಂದಿರುವಂಥ ಗುಣಮಟ್ಟದ ಆಧಾರದ ಮೇಲೂ ಕೂಡ ತಾರತಮ್ಯ ಮಾಡ್ತಾ ಇದ್ರೆ ಅದನ್ನು ಗುಣಮಟ್ಟ ಆಧಾರಿತ ತಾರತಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಗಾತ್ರದ ತಾರತಮ್ಯ. ಕೆಲವೊಂದು ಸರಕುಗಳ ಗಾತ್ರದ ಆಧಾರದ ಮೇಲೆ ಅವುಗಳಿಗೆ ಬೆಲೆಗಳನ್ನು ನಿರ್ಧಾರವಾಗ್ತಾ ಇದ್ರೆ, ಈಗ ಹಣ್ಣುಗಳಿಗೆ ಸಂಬಂಧಪಟ್ಟಂತೆ ಸಣ್ಣ ಸೈಜು ಮತ್ತು ಮೀಡಿಯಂ ಸೈಜ್ ಮತ್ತು ಲಾರ್ಜ್ ಸೈಜ್ ಅಂತ ಹೇಳಿ ಅವುಗಳ ಗಾತ್ರದ ಆಧಾರದ ಮೇಲೆ ಬೆಲೆಗಳು ನಿರ್ಧಾರ ಆಗ್ತಾ ಇದ್ರೆ ಅದನ್ನೇ ಅಂತ ಗಾತ್ರದ ತಾರತಮ್ಯ ಅಂತ ಹೇಳಿ ಕರಿತೀವಿ. ಸೊ ಇವಿಷ್ಟು ನಮ್ಮ ಏಕಸ್ವಾಮ್ಯ ಮಾರುಕಟ್ಟೆಯ ಪ್ರಕಾರಗಳು ಮತ್ತು ತಾರತಮ್ಯ ಏಕಸ್ವಾಮ್ಯದ ವಿಧಗಳನ್ನು ನೋಡ್ಬೋದು. ನಾಳೆ ಕ್ಲಾಸಲ್ಲಿ ನಾವು ಈ ಒಂದು ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಬೆಲೆ ನಿರ್ಧಾರವನ್ನು ನೋಡೋಣ. Thank you very much.